ಮಮ್ಮಿ, ಇದೇನು ಯೋಚನೆ ಮಾಡತಿ ಅಂತ? ಮದ್ವೆದು ಇಷ್ಟ ದೊಡ್ಡ ಲಿಸ್ಟ್ ಐತಿ, ಎಲ್ಲಿಂದ ಚಾಲು ಮಾಡ್ಬೇಕು ಅನ್ನೋದು ಗೊತ್ತಾಗೋತ್ವ, ಏನ್ ಮಾಡೋದು? ಇಷ್ಟಲ್ಲೋ Hajare Kitchenware ಐತ್ಲಾ, ಯಾಕ್ ಚಿಂತೆ ಮಾಡಕತ್ತೀನಿ?
ಹಂಗಂದ್ರ ಏನ?
ಹಂಗಂದ್ರ ಒಂದ ಕಡೆ ಎಲ್ಲಾ ಸಾಮಾನ್ ಸಿಗ್ತಾವಂತ ಅರ್ಥ.
ಪಾತ್ರೆಗಳು, ಅಡುಗೆ ಪಾತ್ರೆಗಳು, ಪೂಜಾ ಲೇಖನಗಳು, ಉಡುಗೊರೆ ಲೇಖನಗಳು, ಗೃಹೋಪಯೋಗಿ ಉಪಕರಣಗಳು, ಎಲ್ಲಾ ರೀತಿಯ ಪಾತ್ರೆಗಳು ಇಲ್ಲಿ ಸಿಗುತ್ತವೆ.
ಹೇಳಿರ್ಲಿಲ್ಲ ನಿಂಗ್ ನಾನ ಎಲ್ಲಾ ಇಲ್ಲೇ ಸಿಗ್ತದ ಅಂತ ಹೇಳಿ? ಹಾ, ಮತ್ತೊಂದು ಬಜಾಜ್ ಫೈನಾನ್ಸ್ ಈಸಿ ಇ ಎಂ ಐ ಕೂಡ ಅವೈಲೇಬಲ್ ಐತಿ.
ಅಂಜು, ಶಾಪಿಂಗ್ ಇಷ್ಟು ಬೇಗ ಮುಗಿತೈತಂತ ಅನ್ಕೊಂಡಿರ್ಲಿಲ್ಲ.
ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ.
ಪ್ರತಿಯೊಂದು ಸಾಮಾನ ಮದ್ವಿ ಸಮಾರಂಭಕ್ಕೋಸ್ಕರ Hajare Kitchenware ನಲ್ಲಿ ನಿಮಗ್ ಸಿಗಾಕತ್ತಾವ. ಅದು best discount and wholesale price ನಲ್ಲಿ.
ಮೂಡಿದೆ ಬಾಸಿಂಗದಲ್ಲಿ.